ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದು ಶಿರಾದ ಹೃದಯ ಭಾಗದಲ್ಲಿರ್ತಕ್ಕಂಥ ಜ್ಯೋತಿ ನಗರದ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಇಲ್ಲಿರ್ತೇವೆ. ಇದು ಬಂದ್ಬಿಟ್ಟು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಿಂಭಾಗ ಇದೆ. ಈ ಒಂದು ಕಟ್ಟಡ 2018ರಲ್ಲಿ ಶಂಕುಸ್ಥಾಪನೆ ಆಗಿದೆ. ಈ ಒಂದು ಕಟ್ಟಡ ಇಡೀ ಶಿರಾ ತಾಲೂಕಿನಲ್ಲ, ತುಮಕೂರು ಜಿಲ್ಲೆಯಲ್ಲೂ ಕೂಡ ಬಹಳ ಉತ್ತಮವಾದ ಸುಸಜ್ಜಿತವಾದ ಕಟ್ಟಡ. ಜೊತೆಗೆ ಇಲ್ಲಿನ ನಿಲಯ ಪಾಲಕರು ಒಳ್ಳೆಯ ವಿದ್ಯಾರ್ಥಿಗಳಿಗೆ ಸಹಕರಿಸಿಕೊಂಡು ಅವರಿಗೆ ಯಾವ ರೀತಿ ಅನುಕೂಲ ಬೇಕೋ ಪ್ರತಿಯೊಂದು ಕೂಡ ವಿದ್ಯಾರ್ಥಿಗಳಿಗೆ ಸುಸಜ್ಜಿತವಾದ ಒಂದು ಆಟದ ಮೈದಾನ ಇದೆ, ಎಲ್ಲವೂ ಕೂಡ ಇಲ್ಲಿದೆ. ಹಾಗಾಗಿ ಇಲ್ಲಿನ ನಿಲಯ ಪಾಲಕರಿದ್ದಾರೆ, ಅವರು ಯಾವ ರೀತಿ ವಿದ್ಯಾರ್ಥಿಗಳು ಸಹಕಾರ ನೀಡ್ತಾ ಇದ್ದಾರೆ ಅವ್ರಿಗೆ, ಹಾಗೆ ನಿಲಯ ಪಾಲಕರು ಯಾವ ರೀತಿ ಈ ಇಲಾಖೆಯನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ, ಪ್ರತಿಯೊಂದು ಕೂಡ ನಿಲಯ ಪಾಲಕರನ್ನ ವಿದ್ಯಾರ್ಥಿಗಳನ್ನ ಕೇಳ್ಕೊಂಡು ಮಾಹಿತಿಯನ್ನ ಪಡ್ಕೊಳ್ಳೋಣ ಬನ್ನಿ.
ಬನ್ನಿ, ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತಕ್ಕಂಥ ವ್ಯವಸ್ಥೆ ಇದೆ. ಒಂದು ನಿಲಯದ ಮುಖ್ಯಸ್ಥರನ್ನ, ನಿಲಯ ಪಾಲಕರನ್ನ ಮಾತಾಡಿಸಿ ಎಷ್ಟು ಜನ ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶನ ಪಡೆದಿದ್ದಾರೆ ಅಂತ ಎಲ್ಲ ಒಂದು ಮಾಹಿತಿಯನ್ನ ಪಡೆಯೋಣ. ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಬಹಳ ವಿಶಾಲವಾದ ಕಟ್ಟಡವನ್ನು ಹೊಂದಿದೆ. ಒಳಗಡೆ ಕೂಡ ಉತ್ತಮ ವಾತಾವರಣ ಸಮೇತ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ, ಅವರ ಒಂದು ವಿದ್ಯಾಭ್ಯಾಸಕ್ಕಾಗಿ ಯಾವುದೇ ಹಾಸ್ಟೆಲ್ ಅಂತ ಮೀರ್ಸಕ್ಕಂತ ಮಟ್ಟದಲ್ಲಿ ಈ ಒಂದು ಸರ್ಕಾರಿ ಹಾಸ್ಟೆಲ್ ಇದೆ.
ವಸತಿ ನಿಲಯ.
ಬನ್ನಿ, ಇದ್ರ ಬಗ್ಗೆ ನಿಲಯ ಪಾಲಕರಿಂದ ಯಾವ ರೀತಿ ವ್ಯವಸ್ಥೆ ಇದೆ ಅಂತ ಮಾಹಿತಿಯನ್ನ ಪಡೆಯೋಣ. ವಿದ್ಯಾರ್ಥಿ ಇದ್ದಾನೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ತಮ್ಮ ಹೆಸರು?
ರವಿ ನಾಯ್ಕ್.
ಯಾವ ಊರು?
ನಮ್ಮ ಕಮಲಾನಾಯಕನ ತಾಂಡ.
ಏನ್ ಓದ್ತಾ ಇದ್ದೀರಾ ಇಲ್ಲಿ?
ನಾವು ಫೈನಲ್ ಇಯರ್ BCom.
ಹೇಗಿದೆ ನಿಮ್ಮ ಈ ಒಂದು ನಿಲಯದ ವ್ಯವಸ್ಥೆ?
ಚೆನ್ನಾಗಿದೆ, ಒಳ್ಳೆ ಹಾಸ್ಟೆಲ್ ಫೆಸಿಲಿಟಿ ಇದೆ.
ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ?
ಹಾಂ, ಚೆನ್ನಾಗಿದೆ.
ರೂಮಲ್ಲಿ ನಿಮ್ಗೆ ಇರೋಕೆಲ್ಲ ವಿಶಾಲವಾದ ವ್ಯವಸ್ಥೆ ಇದೆ?
ಹಾಂ, ಹೌದು.
ಎಷ್ಟು ಜನ ಇದ್ದೀರಾ ನೀವು ನಿಮ್ಮ ರೂಮಲ್ಲಿ?
ನಾವು ಮೂರು ಜನ ಇದ್ದೀವಿ ನಮ್ಮ ರೂಮಲ್ಲಿ.
ಓಕೆ. ಈ ಒಂದು ಹಾಸ್ಟೆಲ್ ಅಲ್ಲಿ ನಿಮಗೆ ಇಲಾಖೆಯಿಂದ ಬರ್ತಕ್ಕಂಥ ಎಲ್ಲ ನಿಮ್ಗೆ ಸೌಲಭ್ಯ ಸಿಗ್ತಾ ಇದೆಯಾ?
ಹಾಂ, ಸಿಗ್ತಾ ಇದೆ.
ನಿಮ್ಮ ಒಂದು ನಿಲಯ ಪಾಲಕರ ನಿಮ್ಮ ಜೊತೆ ಸಂಬಂಧ ಹೇಗಿದೆ ಇಲ್ಲಿ? ಚೆನ್ನಾಗಿದೆಯಾ ನಿಮ್ಗೆ?
ಚೆನ್ನಾಗಿದೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಹುಡುಗರಿಗೆ.
ನಿಮ್ಮ ಏನು ನಿಮ್ಮ ಬೇಡಿಕೆ ಏನಿದೆ ಅವರು ಪೂರೈಸ್ತಾರೆ?
ಹಾಂ, ಹೌದು.
ಯಾವುದೇ ಸಮಸ್ಯೆ ಇಲ್ಲ ನಿಮ್ಗೆ ವಿದ್ಯಾಭ್ಯಾಸಕ್ಕೆ?
ಇಲ್ಲ ಇಲ್ಲ, ಯಾವುದು ಸಮಸ್ಯೆ ಇಲ್ಲ. ಎಲ್ರಿಗೂ ಒಂಥರ ಮೋಟಿವೇಟ್ ಮಾಡ್ತಾರೆ, ಓದ್ಕೊಳ್ರಿ ಬರ್ಕೊಳ್ರಿ ಅಂತ. ಚೆನ್ನಾಗಿದೆ, ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ.
ಓಕೆ. ತಮ್ಮ ಹೆಸರು?
ನಮ್ಮ ಹೆಸರು ಛಾಯಾಕುಮಾರ್ ಅಂತ.
ಯಾವ ಊರು ನಿಮ್ದು?
ನಾವು ಮೈಲ್ಕಬ್ಬೆ, ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಬಂದಿದ್ದೀವಿ.
ಏನು ಓದ್ತಾ ಇದೆ ಇಲ್ಲಿ?
ಫೈನಲ್ ಇಯರ್ BCom ಓದ್ತಾ ಇದ್ದೀವಿ.
ಹೇಗಿದೆ ಹಾಸ್ಟೆಲ್ ವ್ಯವಸ್ಥೆ ಹೇಗಿದೆ ನಿಮ್ಗೆ?
ತುಂಬ ಚೆನ್ನಾಗಿದೆ, ಎಲ್ಲ ಸೌಲಭ್ಯ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ.
ನಿಮ್ಮ ಒಂದು ಎಲ್ಲ ಸೌಲಭ್ಯ ನಿಮಗೆ ಸಿಗ್ತಾ ಇದೆ?
ಹಾಂ, ಸಿಗ್ತಿದೆ.
ಹೇಗಿದೆ ನಿಮ್ಮ ಒಂದು ಇಲ್ಲಿ ವಿದ್ಯಾರ್ಥಿಗಳ ಜೊತೆ ಒಡನಾಟ ಎಲ್ಲ ವಾರ್ಡನ್ದು?
ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ವಾರ್ಡನ್ನು ಎಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ.
ಓಕೆ.
ಹ್ಮ್.
ಸರ್ ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು ಸರ್?
ಶ್ರೀಶೈಲ್ ಕೊಂಡಗೋಡಿ ಅಂತ.
ಸರ್.
ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಸರ್, ನಾವು Vijaya Ghosha ಚಾನೆಲ್ ಇಂದ.
ಹೌದಾ?
ಅಜಯ್ ಅಂತೇಳಿ.
ಹಾಂ.
ಸರ್, ಇಲ್ಲಿ ತಾವು ಎಷ್ಟು ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ?
ಸರ್, ನಾನು ಕಳೆದ ಒಂದು ವರ್ಷದಿಂದ ಇಲ್ಲಿ ಬಂದಿದ್ದೇನೆ ಡೆಪ್ಯುಟೇಷನ್ ಆಗಿ. ಮುಂಚೆ ನಾನು GBH Sira town ಹಾಸ್ಟೆಲಾಗಿ ವರ್ಕ್ ಮಾಡ್ತಾ ಇದ್ದೆ.
ತುಂಬಾ ಅನುಭವ ಇದೆ ಈ ಹಾಸ್ಟೆಲ್ ಇದರಲ್ಲಿ?
ಹಾಂ, ಇದೆ ಇದೆ. ಸುಮಾರು ಅದಕ್ಕಿಂತ ಮುಂಚೆನೇ ನಾನು 5.5 ವರ್ಷದಿಂದ ಈ ಹಾಸ್ಟೆಲಾಗಿ ಕೆಲಸ ಮಾಡಿದ್ದೀನಿ.
ಮುಂಚೆ, ಇದಕ್ಕಿಂತ ಮುಂಚೆ ಅವಧಿಯಲ್ಲಿ.
ಹಾಂ.
ಸರ್, ಇಲ್ಲಿ ಒಬ್ಬ ವಿದ್ಯಾರ್ಥಿ ಇಲ್ಲಿ ಪ್ರವೇಶಾತಿಯನ್ನ ಪಡಿಬೇಕಾದ್ರೆ ಯಾವ ರೀತಿ ಅವನಿಗೆ ಅರ್ಹತೆ ಇರಬೇಕು?
ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಈ ಹಾಸ್ಟೆಲ್ ನಡೀತಾ ಇದೆ. ಇಲ್ಲಿ ಬಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗೆ 75% ರಿಸರ್ವೇಷನ್ ಇದೆ. ಇನ್ನು 25% OBC ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದೆ. ಅದರಲ್ಲಿ ಕ್ಯಾಟಗರಿ 1, 2A, 2B ಮತ್ತು ಥರ್ಡ್ A, third B ಕೊಡ್ತಾ ಇದ್ದೀವಿ. ಅವರಿಗೆ ಕ್ಯಾಟಗರಿ ವೈಸ್ ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಸರ್ಕಾರ ನಿಗದಿಪಡಿಸಿದೆ. ಅದರ ಪ್ರಕಾರನೇ ನಾವು ಅವ್ರಿಗೆ ಸೀಟ್ ಕೊಡ್ತಾ ಇದ್ದೀವಿ. ಅದು ಮೊದಲ ಪ್ರಾಶಸ್ತ್ಯ ಬಂದು ನಾವು ಈ ಹಾಸ್ಟೆಲಲ್ಲಿ SC STಗೆ ಮೊದಲ ಪ್ರಾಶಸ್ತ್ಯ ಕೊಡ್ತಾ ಇದ್ದೀವಿ.
ನಂತರ ಉಳಿಕೆ ಸೀಟನ್ನ ಅದರ ಕ್ಯಾಸ್ಟ್ ಕೊಡ್ತಾರೆ.
25% ಮಾತ್ರ ಕೊಡೋದು ಅವ್ರಿಗೆ.
ಸರ್, ಇಲ್ಲಿ ಒಂದು ಪ್ರವೇಶಾತಿ ಪಡೆದ ವಿದ್ಯಾರ್ಥಿಗೆ ಯಾವೆಲ್ಲ ಒಂದು ವ್ಯವಸ್ಥೆ ಇರ್ತದೆ?
ಇಲ್ಲಿ ಸರ್ಕಾರದಿಂದ ಬರೋದೆಲ್ಲ ಉಚಿತವಾದ ಸೌಲಭ್ಯನ ಕೊಡ್ತಾ ಇದೀವಿ. ಸರ್ಕಾರದಿಂದ ಊಟ ಆಗಲಿ, ವಸತಿ ಆಗಲಿ ಎಲ್ಲ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾ ಇದ್ದೀವಿ. ಗ್ರಂಥಾಲಯ ಇದೆ, ಓದೋಕ್ಕೆ ಉತ್ತಮವಾದ ವಾತಾವರಣವಿದೆ, ಕ್ರೀಡಾ ಸಾಮಗ್ರಿಗಳಿದ್ದಾವೆ, ಹಾಸಿಗೆ ಹೊದಿಕೆ ಎಲ್ಲ ಸರ್ಕಾರದಿಂದ ಏನು ಸೌಲಭ್ಯಗಳು ಬರ್ತದೆ ಅಚ್ಚುಕಟ್ಟಾಗಿ ಸರ್ಕಾರಕ್ಕೆ ನನ್ನ ಮಕ್ಕಳಿಗೆಲ್ಲ ಒದಗಿಸ್ತಾ ಇದ್ದೀನಿ.
ಅವ್ರಿಗೆ ಅವ್ರ ಪ್ರತಿ ಮಾಹಿತಿ ಅವ್ರಿಗೊಂದು ಶುಚಿತ್ವದ ಬಗ್ಗೆ ಅದ್ರಿಗೆಲ್ಲ ಇದು
ಶುಚಿ ಸಂಭ್ರಮ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಪ್ರತಿ ಮಾಯೆಗೆ ಒಂದೊಂದು ಶುಚಿ ಸಂಭ್ರಮ ಸರ್ಕಾರದಿಂದ ಪ್ರೊವೈಡ್ ಮಾಡ್ತಾ ಇದೆ.
ಉಚಿತವಾಗಿ ಎಲ್ಲ ವ್ಯವಸ್ಥೆನೂ ಸಂಪೂರ್ಣ ಉಚಿತ, ಯಾವುದೇ ರೀತಿ ಶುಲ್ಕ ಇಲ್ಲ.
ಉಚಿತವಾಗಿ, ಸಂಪೂರ್ಣವಾಗಿ ಉಚಿತ, ಸಂಪೂರ್ಣವಾಗಿ ಉಚಿತ, ಯಾವುದೇ ಥರದ ಶುಲ್ಕ ಇಲ್ಲ. ಅದರಿಂದ ದಯಮಾಡಿ ಯಾವ್ದಾದ್ರು ನಿಮ್ಮ ಹತ್ರ ಮಕ್ಕಳು ಇರುವಂಥ, ಬಡ ಬಗ್ಗರ ಮಕ್ಕಳು ಇರುವಂಥ, SC ST ಜನಾಂಗಕ್ಕೆ ಒಳಪಡುವಂಥ ಮಕ್ಕಳಿಗೆ ಈ ಸರ್ಕಾರಿ ಸೌಲಭ್ಯ ಒದಗಿಸ್ಕೊಂಡು ಕೊಡ್ತೇವೆ. ದಯಮಾಡಿ ಈ ನಿಲಯಕ್ಕೆ ಪ್ರವೇಶನ ಕಲ್ಪಿಸಿಕೊಡೋಕ್ಕೆ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇನ್ನೊಂದು, ಈ ಒಂದು ಹಾಸ್ಟೆಲ್ಗೆ ಪ್ರವೇಶ ತಗೊಳ್ಬೇಕು ಯಾವ ಹಂತದಿಂದ ಎಲ್ಲಿವರೆಗೆ ಈ ಒಂದು ವಿದ್ಯಾರ್ಥಿಗಳಿಗೆ ಇಲ್ಲಿ ವಾಸ್ತವ ನಿಲಯದಲ್ಲಿ ಇರಕ್ಕೆ ಅವಕಾಶ ಇದೆ?
ಏನಂದ್ರೆ ಇದು ಸರ್ಕಾರಿ ಮೆಟ್ರಿಕ್ ನಂತರ ಅಂದರೆ PUCಯಿಂದ ಅಪ್ ಟು PGವರೆಗೂ ಈ ವಸತಿ ನಿಲಯಕ್ಕೆ ನಾವು ಸೌಲಭ್ಯನ ಕೊಡ್ತಾ ಇದ್ದೀವಿ. ಅಂತ ಮಕ್ಕಳು ಯಾರೇ ಇದ್ರೂ ನಾವು ಅವ್ರಿಗೆ ಅಂದರೆ ಕಂಡೀಷನ್ ಆಗಿ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು. ಅಂದರೆ SC STಗೆ ಒಂದು ಮಾರ್ಜಿನ್ ಇದೆ, ಅವರಿಗೆಲ್ಲ ಪ್ರವೇಶ ಕೊಡ್ತೇವೆ ನಾವು.
ಹೌದು. ಇನ್ನೊಂದು ಸರ್, ಇಲ್ಲಿ ಹಾಸ್ಟೆಲ್ಗೆ ಅವಕಾಶ ಪಡೀತಾರೆ, ಪ್ರವೇಶ ಪಡೆದ ನಂತರ ಅವ್ರಿಗೆ ವಿದ್ಯಾರ್ಥಿ ವೇತನ ಆ ತರದ ವ್ಯವಸ್ಥೆನೂ ಇದೆಯಾ ಸರ್?
ಇಲ್ಲ ಇಲ್ಲ ಇಲ್ಲ, ಹಾಸ್ಟ್ಲ್ ಸಿಕ್ಕಾದ್ಮೇಲೆ ಹಾಸ್ಟ್ಲರ್ ಅಂತ ಆಗ್ತಾನೆ.
ಹಾಸ್ಟೆಲ್
ಈ ಒಂದ್ ವೇಳೆ ಹಾಸ್ಟ್ಲ್ ಸಿಗ್ಲಿಲ್ಲ ಅಂದ್ರೆ ಅವ್ನು ಡೇ ಸ್ಕಾಲರ್ ಅಂತ ಮಾಡ್ಕೊಂಡು ಅವ್ನು ಹಾಸ್ಟ್ಲ್ ವ್ಯವಸ್ಥೆ ಪಡೆಯೋಕ್ಕಾಗಲ್ಲ. ಹಾಸ್ಟ್ಲ್ಗೆ ಅಂದ ಆದ್ಮೇಲೆ ಹಾಸ್ಟ್ಲರ್ ಅಂತ ಬರುತ್ತೆ, ಅವ್ನಿಗೆ ಯಾವುದೇ ಥರದ ವಿದ್ಯಾರ್ಥಿ ಅಂದ್ರೆ ಮಂಜೂರಾಗಲ್ಲ,
ಹಾಸ್ಟೆಲ್ ಪ್ರವೇಶ ಪಡೆದವರಿಗೆ ವಿದ್ಯಾರ್ಥಿ ವೇತನ ಸಿಗಲ್ಲ.
ವಿದ್ಯಾರ್ಥಿ ವೇತನ ಇರಲ್ಲ. ಯಾಕಂದ್ರೆ ಇಲ್ಲಿ ಒಂದ್ಸಾರಿ ಸರ್ಕಾರಿ ಸೌಲಭ್ಯ ಪಡೀತಾ ಇದ್ದಾನೆ, ಅದು ತಿರ್ಗಾ ಡೇ ಸ್ಕಾಲರ್ ಮಾಡಕ್ ಬರಲ್ಲ, ಆ ಥರ ಐತೆ.
ಒಟ್ಟಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ವಿದ್ಯಾರ್ಥಿ ವಿದ್ಯಾಭ್ಯಾಸಕ್ಕಾಗ್ಲಿ. ಇಲ್ಲಿ ಒಂದು ಇದ್ದು ಒಳ್ಳೆ ವ್ಯಾಸಂಗ ಮಾಡೋಕ್ಕೆ ಒಳ್ಳೆ ಅವಕಾಶ ಇದೆ.
ತುಂಬಾ ಅವಕಾಶಗಳಿದೆ, ಬಳಸ್ಕೋ ರೀತಿ ನೀತಿ ಬೇಕಷ್ಟೇನೆ ಮಕ್ಕಳು.
ಪ್ರಸ್ತುತ ಇವಾಗ ಎಷ್ಟು ಜನ ಪ್ರವೇಶ ಪಡೆದಿದ್ದಾರೆ ಇಲ್ಲಿ?
ಇವಾಗ ಹೊಸದಾಗಿ ಒಂದು 15 ಜನ ಬಂದಿದ್ದಾರೆ. ಹಳೆ ವಿದ್ಯಾರ್ಥಿಗಳು ಒಂದು 85 ಜನ ಇದ್ದಾರೆ. ಟೋಟಲಿ ಒಂದು 117 ಜನ ಇದ್ದಾರೆ ಈಗ ಪ್ರಸ್ತುತ.
ಯಾವಾಗಿಂದ ಸರ್ ಇದು? ಆವಾಗ ಇದು ಪ್ರವೇಶಾತಿ ಆರಂಭ ಆಗೋದು ಯಾವಾಗ, ಅಂತ್ಯ ಆಗ?
ಪ್ರವೇಶಿಗೆ SC STಗೆ ಡೈರೆಕ್ಟ್ ಆಗಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮೇಲಾಧಿಕಾರಿಗಳ ಒಂದು ಮಾರ್ಗದರ್ಶನದಂತೆ, ಅವ್ರ ನಿರ್ದೇಶನದಂತೆ ಈಗ SC STಗೆ ಡೈರೆಕ್ಟ್ ಆಗಿ ಕೊಡ್ತಾ ಇದ್ದೀವಿ.
ಪ್ರಸಕ್ತ ವರ್ಷ.
ಅದರ್ಸ್ಗೆ SSP open ಆಗಲಿ ಅಂತ ವೇಟ್ ಮಾಡಂತ ಹೇಳ್ತಾ ಇದ್ದೀವಿ. SC ST ಜನಾಂಗದವ್ರು ಯಾರೇ ವಿದ್ಯಾರ್ಥಿಗಳು ಬಂದರು ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ತಗೋದನ್ನೇ ಅವ್ರ ಡಾಕ್ಯುಮೆಂಟ್ ಇಸ್ಕೊಂಡು ಅವ್ರಿಗೆ ಪ್ರವೇಶನ ಕೊಡ್ತಾ ಇದ್ದೀವಿ.
ಈ ವರ್ಷ, ಈ ಪ್ರಸಕ್ತ ವರ್ಷ ಅಡ್ಮಿಷನ್ ಓಪನ್ ಇದೆಯಾ ಸರ್ ಇವಾಗ?
ಪ್ರತಿ ವರ್ಷನೂ ಇರುತ್ತೆ. ಕೆಲವು ಮಕ್ಕಳು ಹೋಗ್ತಿರ್ತಾರೆ. ಆ ಮಕ್ಕಳು ಹೋದಾದ್ಮೇಲೆ ಆ ಸೀಟಿಗೆ ಬೇರೆ ಮಕ್ಕಳನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ತಗೋತಾ ಇದ್ದೀವಿ.
Okay sir, thank you.
Thank you.